Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಮ್ಮ ಕೇಂದ್ರ ಸರ್ಕಾರದವರು ಹೊಸದಾಗಿ ಒಂದು ಸಣ್ಣ ಉದ್ಯಮವನ್ನು ಪ್ರಾರಂಭ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋರಿಗೆಲ್ಲ ಸಾಕಷ್ಟು ಯೋಜನೆಗಳ ಅಡಿಯಲ್ಲಿ ಈ ಒಂದು ಧನ ಸಹಾಯವನ್ನು ಮತ್ತು ಸಾಲ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಅದರಲ್ಲಿ ಸಾಕಷ್ಟು ದೊಡ್ಡ ಪರ್ಸೆಂಟೇಜ್ನಲ್ಲಿ ಸಬ್ಸಿಡಿಯನ್ನು ಕೂಡ ನೀಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಾಲ ಸೌಲಭ್ಯದ ಅಡಿಯಲ್ಲಿ ಒಂದು ಸಾಲವನ್ನು ಪಡೆದುಕೊಂಡಿರ್ತಕ್ಕಂಥವರು ಪೂರ್ತಿ ಪ್ರಮಾಣದ ಒಂದು ಹಣವನ್ನು ಮರುಪಾವತಿ ಮಾಡಬೇಕು ಅಂತ ಇರೋದಿಲ್ಲ. ಇಲ್ಲಿ 50%ನವರೆಗೂ ಸಬ್ಸಿಡಿ ದೊರೆತರೆ ನಿಮಗೆ 50%ನಷ್ಟು ದುಡ್ಡನ್ನು ಮಾತ್ರ, ಸಾಲದ ಮೊತ್ತದಲ್ಲಿ 50% ಮಾತ್ರ ನೀವು ಮರುಪಾವತಿ ಮಾಡಬೇಕಾಗತ್ತೆ. ಈಗ ಅಂತಹದೇ ಒಂದು ಯೋಜನೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪೂರ್ಣ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಬರ್ತಾ ಇರತಕ್ಕಂತಹ ವಿಡಿಯೋಗಳಲ್ಲಿ ಮಹತ್ವಕರವಾದಂತಹ ಅಪ್ಡೇಟ್ಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಹಾಗಾಗಿ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಸಾಕಷ್ಟು ಜನಗಳಿಗೆ ಈ ಒಂದು ಸಣ್ಣ ಉದ್ಯಮವನ್ನು ಪ್ರಾರಂಭ ಮಾಡಬೇಕು ಅನ್ನುವಂತಹ ವಿಚಾರ ಇದ್ದರೂ ಕೂಡ ಬಂಡವಾಳದ ಕೊರತೆಯಿಂದಾಗಿ ಅವರು ಆ ಒಂದು ವ್ಯಾಪಾರವನ್ನಾಗಲಿ ಅಥವಾ ಒಂದು ಸಣ್ಣ ಉದ್ಯಮವನ್ನಾಗಲಿ ಪ್ರಾರಂಭ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂಥವರೆಲ್ಲರೂ ಈ ಒಂದು ಕೇಂದ್ರ ಸರ್ಕಾರ ನೀಡ್ತಾ ಇರತಕ್ಕಂತಹ ಸಾಲ ಸೌಲಭ್ಯ ಯೋಜನೆಯ ಅಡಿ ಒಂದು ಸಬ್ಸಿಡಿಯನ್ನು ಕೂಡ ಪಡೆದುಕೊಂಡು ನಿಮ್ಮ ಒಂದು ಸಣ್ಣ ಉದ್ಯಮವನ್ನು ಪ್ರಾರಂಭ ಮಾಡ್ಕೋಬಹುದು. ಸ್ನೇಹಿತರೆ, ಈ ಒಂದು ಯೋಜನೆಯ ಹೆಸರು ಪ್ರಧಾನಮಂತ್ರಿ Formalisation of Micro Food Processing Enterprises ಅಂತ. ಕೇಂದ್ರ ಸರ್ಕಾರದಿಂದ ನೀಡಲಾಗ್ತಾ ಇರುವಂತಹ ಈ ಒಂದು ಸಾಲ ಸೌಲಭ್ಯದ ಯೋಜನೆ ಏನಿದೆ, ಇದು ಆಹಾರ ಸಂಸ್ಕರಣಾ ಉದ್ಯಮಗಳಿಗೆ ಒಂದು ಬೆಂಬಲವನ್ನು ನೀಡಲಿಕ್ಕೆ ಅಂತ ಮಾಡಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಒಂದು ಸಣ್ಣ ಮತ್ತು ಕಿರು ಆಹಾರ ಸಂಸ್ಕರಣಾ ಘಟಕಗಳಿಗೆ 50%ವರೆಗೂ ಸಬ್ಸಿಡಿಯನ್ನು ನೀಡಲಾಗುತ್ತೆ. ಈ ಯೋಜನೆಯ ಅಡಿ ಸಾಲವನ್ನು ಪಡೆದುಕೊಂಡಿರ್ತಕ್ಕಂಥವರು ಯಾವ ಯಾವ ಒಂದು ಉದ್ಯಮಗಳನ್ನು ಪ್ರಾರಂಭ ಮಾಡ್ಕೋಬೋದು ಅಂತ ನೋಡೋದಾದರೆ, ಗೃಹಿಣಿಯರು ಮನೆಯಲ್ಲೇ ಇದ್ದು ತಾವೇ ಒಂದು ಮಾಡಬಹುದಾದಂತಹ ರೊಟ್ಟಿ ಮಾಡುವ ಯಂತ್ರವನ್ನು ಕೂಡ ಹಾಕೋಬಹುದು. ಇದು ರೊಟ್ಟಿ ಮಾಡುವ ಒಂದು ಯಂತ್ರ ಈಗ ಬಹಳಷ್ಟು ಜನಗಳು ಈ ಒಂದು ಯಂತ್ರದಿಂದ ಆದಾಯವನ್ನು ಗಳಿಸ್ಕೋತಾ ಇದ್ದಾರೆ. ಸಾಕಷ್ಟು ಕಡೆಗಳಲ್ಲಿ ನಾವೇ ನೋಡಿದಂತೆ ಸಣ್ಣ ಪ್ರಮಾಣದಿಂದ ಪ್ರಾರಂಭವಾದಂತಹ ಈ ರೊಟ್ಟಿ ಮಾಡುವ ಉದ್ಯಮ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಅವರೇ ಸಾಕಷ್ಟು ಜನಗಳಿಗೆ ಒಂದು ಕೆಲಸವನ್ನು ಕೊಟ್ಟು ರೊಟ್ಟಿ ಮಾಡುವ ಈ ಒಂದು ಉದ್ಯಮವನ್ನು ದೊಡ್ಡದಾಗಿ ಬೆಳೆಸ್ಕೊಂಡಿರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಪ್ರತಿ ತಿಂಗಳು ಈ ಒಂದು ರೊಟ್ಟಿ ಮಾಡುವ ಉದ್ಯಮದಿಂದ ಲಕ್ಷಗಟ್ಟಲೆ ಆದಾಯವನ್ನು ಗಳಿಸ್ಕೋತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನರಿಗೆ ಉದ್ಯೋಗವನ್ನು ನೀಡಿ ಅವರ ಜೀವನಕ್ಕೂ ಕೂಡ ಆಧಾರವಾಗಿದ್ದಾರೆ. ಇನ್ನು ಈ ಸಾಲದ ಮೊತ್ತವನ್ನು ಬಳಸಿಕೊಂಡು ಬಂಡವಾಳವಾಗಿಸಿಕೊಂಡು ಶಾವಿಗೆ, ಹಪ್ಪಳ, ಸಂಡಿಗೆ ಇಂತಹ ಒಂದು ಕಿರು ಉತ್ಪನ್ನಗಳ ಒಂದು ತಯಾರಿಕಾ ಘಟಕಗಳನ್ನು ಕೂಡ ತಯಾರು ಮಾಡ್ಕೋಬೋದು. ಇಲ್ಲೂ ಕೂಡ ಒಬ್ಬರು ಇಬ್ಬರಿಂದ ಪ್ರಾರಂಭವಾದಂತಹ ಇಂತಹ ಘಟಕಗಳು ಸುಮಾರು ಜನ ಹೆಣ್ಣು ಮಕ್ಕಳಿಗೆ ಉದ್ಯೋಗವನ್ನು ನೀಡಿ ಅವರ ಜೀವನಕ್ಕೆ ಆಧಾರವಾಗಿ ಸಾಕಷ್ಟು ಆದಾಯವನ್ನು ಪ್ರತಿ ತಿಂಗಳು ಗಳಿಸ್ಕೊಳ್ತಾ ಇರೋದು ಕೂಡ ನಾವು ನೋಡಿದ್ದೀವಿ.
ಜೊತೆಗೆ ಸ್ನೇಹಿತರೆ, ಈ ಒಂದು ಜೋಳ, ಅಕ್ಕಿ, ಗೋಧಿ ಇಂಥವುಗಳನ್ನು ಹಿಟ್ಟು ಮಾಡುವಂತಹ ಹಿಟ್ಟಿನ ಗಿರಣಿಯನ್ನು ಕೂಡ ಪ್ರಾರಂಭ ಮಾಡ್ಕೋಬೋದು. ಜೊತೆಗೆ ಖಾರದ ಪುಡಿಯ ಘಟಕವನ್ನು ಕೂಡ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಅಂದರೆ ಖಾರದ ಪುಡಿ ಮಾಡ್ಕೊಳ್ಳೋದು ಮತ್ತು ಖಾರದ ಪುಡಿ ಪ್ಯಾಕಿಂಗು ಇಂತಹ ಒಂದು ಉದ್ಯಮವನ್ನು ಕೂಡ ನೀವು ಪ್ರಾರಂಭ ಮಾಡ್ಕೋಬೋದು. ಜೊತೆಗೆ ನೀವು ಎಣ್ಣೆಯ ಗಾಣ, ಬೆಲ್ಲದ ಗಾಣ ಈ ಥರ ಮತ್ತೊಂದಿಷ್ಟು ಉತ್ಪಾದನಾ ಘಟಕಗಳನ್ನು ಕೂಡ ನೀವು ಪ್ರಾರಂಭ ಮಾಡ್ಕೋಬೋದು. ಆಸಕ್ತಿ ಮತ್ತು ಕ್ರಿಯಾಶೀಲತೆಯನ್ನು ಹೊಂದಿದವರು ಈ ಒಂದು ಕೇಕ್ಗಳ ಬಿಸ್ನೆಸ್ ಮಾಡ್ಬೋದು. ಬ್ರೆಡ್ಡು, ಬಿಸ್ಕಿಟ್ಟು, ಬನ್ಗಳನ್ನು ತಯಾರಿಸುವಂತಹ ಬೇಕರಿ ಉತ್ಪನ್ನಗಳ ತಯಾರಿಕೆಗಾಗಿ ಬೇಕರಿಗಳನ್ನು ಕೂಡ ಪ್ರಾರಂಭ ಮಾಡ್ಕೋಬೋದು. ಜೊತೆಗೆ ಹಾಲಿನಿಂದ ತಯಾರಾಗುವಂತಹ ಬೆಣ್ಣೆ, ಕೋವಾ, ಚೀಸು, ಪನೀರು ಇತ್ಯಾದಿಗಳ ಉತ್ಪಾದನೆಯನ್ನು ಮಾಡುವಂತಹ ಹಾಲಿನ ಉತ್ಪಾದನಾ ಘಟಕಗಳನ್ನು ಕೂಡ ಪ್ರಾರಂಭ ಮಾಡ್ಕೋಬೋದು. ಉಪ್ಪಿನಕಾಯಿಯನ್ನು ಕೂಡ ಮಾಡ್ಕೋಬೋದು. ಉಪ್ಪಿನಕಾಯಿಯ ಮೂಲಕ ಸಾಕಷ್ಟು ಒಂದು ಉದ್ಯಮ ಬೆಳವಣಿಗೆ ಆಗಿರೋದು ಕೂಡ ಇದೆ. ಸ್ನೇಹಿತರೆ, ಈ ಒಂದು ಸಾಲ ಸೌಲಭ್ಯದ ಯೋಜನೆಯ ಅರ್ಜಿಯನ್ನು ನೀವು ಹಾಕೋಬೇಕಂತಂದರೆ ಆನ್ಲೈನ್ನಲ್ಲಿ ನೀವು ಹಾಕೋಬೋದು. ಜೊತೆಗೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಕೂಡ ಅರ್ಜಿಯನ್ನು ತುಂಬಿಸ್ಕೋಬೋದು. ಈ ಒಂದು ಅರ್ಜಿಯನ್ನು ಮತ್ತು ವರದಿಯನ್ನು ಜಿಲ್ಲಾ ಮಟ್ಟದ ಸಮಿತಿಗೆ ಸಲ್ಲಿಸಲಾಗುತ್ತೆ. ಈ ಒಂದು ಅರ್ಜಿಯ ಪರಿಶೀಲನೆಯ ನಂತರ ಅರ್ಹ ಫಲಾನುಭವಿಗಳ ಆಯ್ಕೆಯನ್ನು ಸಮಿತಿಯವರು ಮಾಡ್ತಾರೆ ಹಾಗೂ ಅರ್ಜಿಯನ್ನು ಬ್ಯಾಂಕುಗಳಿಗೆ ಕಳಿಸ್ತಾರೆ. 15 ಲಕ್ಷದ ಮೇಲ್ಪಟ್ಟಂತಹ ಒಂದು ಸಾಲ ಸೌಲಭ್ಯಕ್ಕಾಗಿ ಈ ಒಂದು ಅರ್ಜಿಗಳನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ. ಅಲ್ಲಿ ಈ ಒಂದು ಅರ್ಜಿಗಳ ಪರಿಶೀಲನೆ ಆದ ನಂತರ ನಿಮ್ಮ ಒಂದು ಸಾಲ ಸೌಲಭ್ಯಕ್ಕಾಗಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಸಾಲದ ಸೌಲಭ್ಯಕ್ಕಾಗಿ ಅರ್ಜಿಯನ್ನು ಆನ್ಲೈನ್ನಲ್ಲಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿರೋರು ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಇರತಕ್ಕಂತಹ ಒಂದು ವೆಬ್ಸೈಟ್ನ ಲಿಂಕನ್ನು ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಆ ಒಂದು ಲಿಂಕನ್ನು ಉಪಯೋಗಿಸ್ಕೊಂಡು ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಯಾವ್ಯಾವು ಅಂದರೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಸ್ನೇಹಿತರೆ, ನೀವು ಸರ್ಕಾರದಿಂದ ಸಿಗ್ತಾ ಇರತಕ್ಕಂತಹ ಈ ಒಂದು ಸಾಲದ ಸೌಲಭ್ಯಗಳ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಂತಂದರೆ ನೀವು ಯಾವ ಉದ್ದೇಶಕ್ಕಾಗಿ ಈ ಒಂದು ಸಾಲವನ್ನು ಪಡೆದುಕೊಳ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಒಂದು ಯೋಜನಾ ವರದಿಯನ್ನು ನೀವು ಸಿದ್ಧಪಡಿಸಿ ನೀಡಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದ ನೀಡ್ತಾ ಇರತಕ್ಕಂತಹ ಈ ಒಂದು ಸಾಲ ಸೌಲಭ್ಯ ಯೋಜನೆ ಪ್ರಧಾನಮಂತ್ರಿ ಕಿರು ಆಹಾರ ಉದ್ಯಮ ಪೂರಕ ಯೋಜನೆಯ ಅಡಿಯಲ್ಲಿ ವ್ಯಕ್ತಿಗತ ಅಂದರೆ ಪರ್ಸ್ನಲ್ ಆಗಿ ತಗೊಳ್ಳೋವಂಥವ್ರಿಗೆ ಮತ್ತು ಗುಂಪುಗಳಲ್ಲಿ ತಗೊಳ್ಳೋವಂಥವ್ರಿಗೆ 50%ನಷ್ಟು ಸಬ್ಸಿಡಿ ಸೌಲಭ್ಯವನ್ನು ನೀಡ್ತಾರೆ. ಅಂದರೆ ಉದಾಹರಣೆಗಾಗಿ ನೀವು 1 ಲಕ್ಷ ರೂಪಾಯಿಗಳ ಒಂದು ಸಾಲವನ್ನು ಪಡೆದುಕೊಂಡರೆ ನಿಮಗೆ 50%ನಷ್ಟು ಅಂದರೆ 50,000 ರೂಪಾಯಿಗಳಷ್ಟು ಸಬ್ಸಿಡಿ ಸಿಗುತ್ತದೆ. ಮತ್ತು ನೀವು 50%ನಷ್ಟು ಅಂದರೆ 50,000 ರೂಪಾಯಿಗಳನ್ನು ಮಾತ್ರ ಬ್ಯಾಂಕುಗಳಿಗೆ ಮರುಪಾವತಿ ಮಾಡಬೇಕಾಗತ್ತೆ. ಸ್ನೇಹಿತರೆ, ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥವರು ಮತ್ತು ಸಿಟಿಗಳಲ್ಲಿ ಇರ್ತಕ್ಕಂಥ ಸಾಕಷ್ಟು ವಿದ್ಯಾವಂತರು ಉದ್ಯೋಗಕ್ಕಾಗಿ ಪರದಾಡ್ತಾ ಇರೋದನ್ನು ನಾವೆಲ್ಲ ನೋಡ್ತಾನೆ ಇದ್ದೀವಿ. ಇಂತಹ ಒಂದು ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇರ್ತಕ್ಕಂತಹ ಸಾಲದ ಸೌಲಭ್ಯವನ್ನು ಉಪಯೋಗಿಸ್ಕೊಂಡು ಕಿರು ಉದ್ಯಮ ಅಂತ ಪ್ರಾರಂಭ ಮಾಡಿ, ಅದೇ ಉದ್ಯಮ ನಾಳೆಗೆ ದೊಡ್ಡದಾಗಿ ಸಾವಿರಾರು ಜನಗಳಿಗೆ ಉದ್ಯೋಗವನ್ನು ನೀಡಿ ಅವರ ಕುಟುಂಬಗಳ ಪಾಲನೆ ಪೋಷಣೆಗೆ ಕಾರಣ ಆಗುವಂಥದ್ದು ಕೂಡ ಇದೆ. ನಮ್ಮ ಪ್ರಧಾನಮಂತ್ರಿಗಳು ಪ್ರತಿ ಬಾರಿಯೂ ಹೇಳ್ತಾರೆ, ಪ್ರತಿಯೊಬ್ಬರೂ ಸ್ವಾವಲಂಬಿಗಳಾಗಿ ಉತ್ಪಾದನೆಯನ್ನು ಪ್ರಾರಂಭ ಮಾಡಿ, ಸ್ಟಾರ್ಟಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಟೆಕ್ನಾಲಜಿಯ ಬಗ್ಗೆ ಮಾಹಿತಿ ಇರುವಂಥವರು, ಕ್ರಿಯೇಟಿವಿಟಿ ಇರುವಂಥವರು ಇಂತಹ ಒಂದು ಸಾಲ ಸೌಲಭ್ಯವನ್ನು ಪಡೆದುಕೊಂಡು ನಮ್ಮ ಯುವಜನತೆ ಇದರ ಒಂದು ಸದುಪಯೋಗ ಮಾಡಿಕೊಂಡು ಸ್ವಂತ ಉದ್ಯಮವನ್ನು ಪ್ರಾರಂಭ ಮಾಡ್ಕೋಬೇಕಾಗಿರೋದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಇಂತಹ ಮತ್ತಷ್ಟು ಹೊಸ ಹೊಸ ಯೋಜನೆಗಳ ಮಾಹಿತಿಯನ್ನು ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ನೀಡ್ತಾನೆ ಇರ್ತೀನಿ. ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥವರು ವಿಡಿಯೋವನ್ನು ಲೈಕ್ ಮಾಡಿ, ಬಹಳಷ್ಟು ಜನಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿದಲ್ಲಿ ಸಾಕಷ್ಟು ವಿದ್ಯಾವಂತರಿಗೆ, ಯುವಕರಿಗೆ, ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥವರಿಗೆ ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿ ದೊರೆತು ಇದರ ಲಾಭವನ್ನು ಪಡೆದುಕೊಂಡು ಅವರು ಕೂಡ ತಮ್ಮ ಒಂದು ಜೀವನವನ್ನು ಸ್ವಾವಲಂಬಿಗಳಾಗಿ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಸಾಕಷ್ಟು ಮಹತ್ವಕರವಾದಂತಹ ಹೊಸ ಅಪ್ಡೇಟ್ಗಳನ್ನು ನಮ್ಮ ವಿಡಿಯೋದಲ್ಲಿ ನಾನು ನೀಡ್ತಾ ಇರ್ತೇನೆ. ಹಾಗಾಗಿ ನಮ್ಮ ಚಾನೆಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಯಾವ ವಿಷಯದ ಬಗ್ಗೆ ತಮಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದ್ರ ಬಗ್ಗೆ ಕೂಡ ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಆ ಒಂದು ವಿಷಯದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನೂವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.